ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ನಾನಿವತ್ತು ಕಿಚನ್ ಇದು ಕ್ಲೀನಿಂಗ್ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಫುಲ್ ಫ್ರೀ ಇದ್ದೇನೆ. ನನಗೆ ಕಿಚನಲ್ಲಿ ಕ್ಲೀನಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್. ಕಿಚನ್ ಅಂತಲ್ಲ, ಎಲ್ಲೂ ಕೂಡ ಹಾಗೆ ಕ್ಲೀನಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್. ಯಾಕಂತಂದರೆ ಮನೆ ಕ್ಲೀನಾಗಿರಬೇಕು, ಅದು ನನಗೆ ತುಂಬ ತುಂಬ ಮುಖ್ಯ. ಅದು ಕೂಡ ಕಿಚನ್ ಅಂತೂ ತುಂಬ ಕ್ಲೀನಾಗಿದ್ದರೆ ನನಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನಾನಿವಾಗ ವಾಲ್ಪೇಪರ್ ಹಾಕಲಿಕ್ಕೆ ಹೊರಟಿದ್ದೇನೆ. ಫ್ಲೋರಲ್ಲಿ ಅಂದರೆ ಟಾಪಲ್ಲಿ ಸ್ವಲ್ಪ ಶೆಲ್ಫ್ ಎಲ್ಲ ಇತ್ತು, ಎರಡು ಮೂರು ಶೆಲ್ಫ್ ಇತ್ತು, ಅದನ್ನೆಲ್ಲ ತೆಗೆದು ಬಿಟ್ಟಿದ್ದೇನೆ, ಕ್ಲೀನಿಂಗ್ಗೆ ಹಾಕಿದ್ದೇನೆ, ತೊಳೆದಕ್ಕೆ ಹಾಕಿದ್ದೇನೆ. ವಾಲ್ಪೇಪರ್ ಹಾಕಿ ಆಯಿತು. ಅಲ್ಲಿ ಟೈಲ್ಸ್ ಇತ್ತು, ಟೈಲ್ಸ್ ಮೇಲೆ ನಾನು ವಾಲ್ಪೇಪರ್ ಹಾಕ್ಕೊಂಡಿದ್ದೇನೆ. ಸಖತ್ತಾಗಿ ಕಾಣ್ತಾ ಇದೆ. ವಿಡಿಯೋದಲ್ಲಿ ಅಷ್ಟೇನು ಕ್ಲಿಯರಾಗಿ ಬರ್ತಾ ಇಲ್ಲ. ಕಿಚನನ್ನು ನೋಡುವಾಗ ಸೂಪರಾಗಿ ಕಾಣ್ತಾ ಇದೆ. ಇವಾಗ ಮಲಗುವಷ್ಟು ಸ್ಪೇಸ್ ಇದೆ, ಮೊದಲು ಸ್ಪೇಸ್ ಇರಲಿಲ್ಲ, ಶೆಲ್ಫ್ ಇತ್ತು. ಆ್ಯಕ್ಚುಲಿ ಅದನ್ನು ಇವಾಗ ತೆಗೆದು ಬಿಟ್ಟೆ. ನನ್ನ ಮಗಳು ಮಲ್ಕೊಂಡಿದ್ದಾಳೆ. ತುಂಬ ನೀಟ್ ಮಾಡಿದ್ವಿ ನಾವು, ತುಂಬ ಕ್ಲೀನ್ ಮಾಡಿದ್ವಿ, ಒರೆಸಿ ನೀರೆಲ್ಲ ಹಾಕಿ ಚೆಂದ ಮಾಡಿ ಕ್ಲೀನ್ ಮಾಡಿದ್ದೇವೆ. ಚೇಂಜಸ್ ಇನ್ನೂ ಮುಗಿಲಿಲ್ಲ, ಇನ್ನೂ ಕೆಲಸ ಬಾಕಿ ಇದೆ. ಜಸ್ಟ್ ವಾಲ್ಪೇಪರ್ ಹಾಕಿ ಮಾತ್ರ ಆಗಿದೆ. ಈ ಕಡೆ ಪಾತ್ರೆ ಇಡುವ ದೊಡ್ಡ ಶೆಲ್ಫ್ ಇತ್ತು, ಸ್ಟೀಲ್ ರ್ಯಾಕ್ ಇತ್ತು, ಅದನ್ನು ತೆಗೆದು ಬಿಟ್ಟು ಇವಾಗ ವಾಶ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ರ್ಯಾಕನ್ನು ಇವಾಗ ಹೊರಗಡೆ ತೊಗೊಬಂದೆ. ಅದರಲ್ಲಿ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ತೆಗೆದು ಬಿಟ್ಟು ಇವಾಗ ಹೊರಗಡೆ ತೊಗೊಬಂದೆ. ಒಳಗಡೆ ಸ್ಪೇಸ್ ಇಲ್ಲ, ಅಂದರೆ ಬಾತ್ರೂಮಲ್ಲಿ ಕೂಡ ತೊಳಿಬೋದು, ಆದರೆ ನಮ್ಮ ದೊಡ್ಡ ರ್ಯಾಕ್ ಮತ್ತು ಅಲ್ಲಿ ಕತ್ಲಿರುತ್ತಲ್ಲ ಬಾತ್ರೂಮ್, ಲೈಟೆಲ್ಲ ಆನ್ ಮಾಡಿ ಅದು ಸ್ವಲ್ಪ ಕ್ಲೀನ್ ಆಗೋದಿಲ್ಲ ಅಷ್ಟು. ಹಾಗಾಗಿ ನಾನು ಹೊರಗಡೆ ತೊಗೊಬಂದೆ. ಇವಾಗ ಸ್ವಲ್ಪ ವಿಮ್ ಮತ್ತು ಪೀತಾಂಬರ್ ಹಾಕಿಬಿಟ್ಟು ಕಾಲು ಗಂಟೆ ನೆನೆಯಲಿಕ್ಕೆ ಇಟ್ಟಿದ್ದೆ. ಇವಾಗ ನಾನು ವಾಶ್ ಮಾಡಲಿಕ್ಕೆ ಬಂದಿದ್ದೇನೆ. ಬೇಗ ಹೋಗುತ್ತೆ. ಆ ಥರ ಒಂದು ಅರ್ಧ ಗಂಟೆ ಆದರೂ ಸೋಪೆಲ್ಲ ಹಾಕಿಬಿಟ್ಟು ಇಟ್ಟರೆ ಉಂಟಲ್ಲ, ಬೇಗ ಕೊಳೆ ಎಲ್ಲ ಹೋಗುತ್ತೆ. ನಾವು ಫ್ಲ್ಯಾಟಲ್ಲಿ ಇರಬೇಕಿದ್ರೆ ಇದು ಯೂಸ್ ಇರಲಿಲ್ಲ, ಇವಾಗ ಇದು ತುಂಬ ಯೂಸ್ಫುಲ್ ಇದೆ. ನೀರು ಹಾಕಿದ ನಂತರ ಸ್ವಲ್ಪ ಹೊತ್ತು ಅಲ್ಲೇ ಇಡ್ತೇನೆ, ಯಾಕಂತಂದ್ರೆ ನೀರು ಇಳಿದು ಹೋಗಲಿ ಅಂತೇಳಿ. ಮತ್ತೆ ಬಿಸಿಲಿಗೆ ಕೊಂಡೋಗಿ ಇಡ್ತೇನೆ. ಬಿಸಿಲಿಗೆ ಕೊಂಡೋಗಿ ಇಟ್ಟು ಬಿಸಿ ಬಿಸಿಯಾಗಿದೆ. ಇವಾಗ ನಾನು ಒಳಗೆ ತಗೊಬಂದೆ. ಈ ರ್ಯಾಕನ್ನು ಮುಚ್ಚಬೇಕಂತ ನಾನು ತುಂಬ ಯೋಚನೆ ಮಾಡ್ತಿದ್ದೆ, ಯಾವ ರೀತಿ ಮುಚ್ಚೋದಂತ ಗೊತ್ತಿರಲಿಲ್ಲ. ಗ್ಲಾಸ್ ಹಾಕಬೇಕಂತ ಅಂದ್ಕೊಳ್ತಾ ಇದ್ದೆ, ಆದರೆ ಮನೆ ಇನ್ನೂ ಸಹ ಚೇಂಜಸ್ ತುಂಬ ಮಾಡಲಿಕ್ಕಿದೆ, ಹಾಗಾಗಿ ಇವಾಗ ಮುಟ್ಟೋದು ಬೇಡ ಅಂತೇಳಿ ಈ ರ್ಯಾಕನ್ನೇ ನಾನು ಈ ಕಡೆ ಹಾಕಿದೆ. ಮತ್ತೊಂದು ಪ್ಲಸ್ ಅಂತಂದರೆ ಇದು ಸಿಂಕ್ ಪಕ್ಕದಲ್ಲೇ ಇರೋದು. ಹಾಗಂತ ನಾನು ಪಾತ್ರೆ ತೊಳೆದು ಬಿಟ್ಟು ಅಲ್ಲಿ ಇಡೋದಿಲ್ಲ, ಅದು ನೀರು ಎಲ್ಲ ಹೋದ ಮೇಲೆ ಮತ್ತೆ ಒರೆಸ್ಬಿಟ್ಟು, ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನಾನು ಇಡೋದು, ಇಲ್ಲಾಂತಂದರೆ ರಸ್ಟ್ ಬರುತ್ತೆ. ನೋಡಿ, ಮೊದಲು ಇಲ್ಲಿ ಇತ್ತು ರ್ಯಾಕ್, ಇವಾಗ ಚೇಂಜ್ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಗ್ರೈಂಡರ್ ಕೆಳಗಿತ್ತು. ಹಾಗಾದರೆ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Take care, bye, thank you.